ನಮಸ್ಕಾರ ಎಲ್ಲರಿಗೂ, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರೇನಪ್ಪ? ನಾವು ಆರಾಮದಿ. ಗಡಿಬಿಡಿ ಒಳಗನೆ ಇವತ್ತು ಸ್ಟಾರ್ಟ್ ಮಾಡ್ಕೊಂಡೇನ್ರಿ ಲಾಗ. ಬರ್ರಿ, ಇವತ್ತಿನ ದಿನಚರಿ ಹೆಂಗಿರುತ್ತೆ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ. ಮಸ್ತಾಗಿ ಕಲರ್ಫುಲ್ಲಾಗಿ ರುಚಿಯಾಗಿರುವಂಥ ಅಡುಗೆ ಮಾಡೀನಿ ರೀ. ಆಲ್ರೆಡಿ ಹನ್ನೆರಡು ಗಂಟೆಗೆ ಟೈಮ. ನಾಷ್ಟ ಮಾಡೀವಿ, ಅವಲಕ್ಕಿ ಆ ಸ್ವಲ್ಪ ಇದು ರೀ, ಮತ್ತು ಸ್ವಲ್ಪ ಸ್ವಲ್ಪ ತಿಂದ್ವಿ. ಹಂಗಾಗಿ ಹೊಟ್ಟೆ ಅರ್ಧಂಬರ್ಧ ತುಂಬ್ದಂಗೆ ಆಗಿತ್ತು. ಲಘುಟ್ ಅಡುಗೆ ಮಾಡೀನಿ. ಪುಂಡಿ ಪಲ್ಯ ಚಟ್ನಿ ಐತ್ರಿ ಫ್ರೆಂಡ್ಸ, ಹಂಗೆ ಬಟಾಟಿ ಪಲ್ಯ ಮಾಡಿ ನೋಡಿರಿ. ಹಸಿ ಬಟಾಟಿನ ಕಟ್ ಮಾಡಿ ಮಾಡೀನಿ ರೀ, ಮಸಾಲ ಬಟಾಟಿ ಥರ. ಚಿತ್ರಾನ್ನ ಮಾಡಿ ನೋಡಿರಿ. ವಟಾಣಿ ವಟಾಣಿ ನೆನೆ ಇಟ್ಟೀನಿ, ಉದ್ದಿನ ಬ್ಯಾಳೆ, ಕಡ್ಲೆ ಬ್ಯಾಳೆ, ಆಮೇಲೆ ಹೆಸರು ಬೇಳೆ ಹಾಕಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಅನ್ನ ಮಾಡೀನಿ ರೇಷನ್ ಅಕ್ಕಿದು. ಮಸ್ತ್ ಅಂದ್ರೆ ಮಸ್ತಾಗೈತಿ ಬಿಸಿ ಬಿಸಿದು ಚಪಾತಿ. ಸೊ ಮಕ್ಕಳಿಗೆ ಪುಂಡಿ ಪಲ್ಯ ಚಟ್ನಿ ಭಾಳ ಲೈಕ್ ಆಗಂಗಿಲ್ಲ, ಅದಕ್ಕಂತೇಳಿ ಅವರಿಗೆ ಅಷ್ಟೇ ಒಗ್ಗರಣೆ ಅನ್ನ ಪಲ್ಯ ಚಪಾತಿ ಕೊಟ್ಟೀನಿ. ಈಗ ಪಟಾಪಟ್ ಅಂತೇಳಿ ಊಟ ಮಾಡಿದ್ರೆ ಅವ್ರನ್ನ ಈಗ ಹೊಸ ಮನೆ ಕಡೆ ಕರ್ಕೊಂಡು ಹೋಕ್ಕೀನಿ ರೀ. ಹಾಗಾಗಿ ಇಲ್ಲಿ ಬಾಂಡೆಗಳದೆಲ್ಲ ಅಲ್ಲೇ ಇಟ್ಟೀನಿ. ಸೊ ಬಾಂಡೆ ಎಲ್ಲ ತಿಕ್ಕಿ ಹೋಗ್ಬೇಕಂದ್ರೆ ಯಜಮಾನ್ರು ಅದೆಲ್ಲ ಬರೀ ಮನೇಲಿ ಮಾಡ್ಕೊಂಡು ಕುಂದ್ರ ಬಿಡ, ಮೊದಲು ಮನೆ ಕಡೆ ಹೋಗಂದಾರ. ಹಾಗಾಗಿ ಆ ಕಡೆ ಹೋಗ್ಬೇಕ್ರಿ. ನೋಡಮ್, ಸಾಯಂಕಾಲನಾದ್ರೂ ಮಾಡ್ಕೋಬೋದು ಬಾಂಡೆ ಏನು ಹೋಗ್ಯಾಣ ಮನ್ಯಾಗಿದ್ದಾಗ ರಾತ್ರಿನಾದ್ರೂ ಮಾಡ್ಕೋತೀನಿ ನಾನು. ಸೊ ಅಲ್ಲಿ ಹೋಗ್ಬೇಕಲ್ರಿ. ಹಾಗಾಗಿ ಇವತ್ತು ಮಂತ್ ಎಂಡ್ ಐತ್ರಿ. ಇವ್ರದ್ದು ಎರಡೆರಡು ತಾಸು ಸಾಲಿ ಇತ್ತು. ಇವ್ರ ಸಾಲಿ ಸಂಬಂಧ ನೋಡ್ಕೊತ ಕೂತ್ರೆ ಲೇಟ್ ಆಕಿತ್ತು. ಒಂದು ಮಾಡೋಕೋರು ಒಂದು ಉಳಿತೈತಿ. ಎರಡೇ ತಾಸಿನಗೋಸ್ಕರ ಇರ್ಲಿ ಬಿಡು ಹೋಲ ಕಡೆ ಅಂದ್ರೆ ಯಜಮಾನ್ರು. ಸೊ ಹಾಗಾಗಿ ಇವತ್ತು ಇವ್ರಿಗೆ ಈ ಸಾಲಿಗೆ ಇವ್ರಿಗೆ ಕಳಿಸಿಲ್ಲ. ಇವಾಗ ಬರ್ರಿ ಪಟ ಪಟ ನಾನು ಊಟ ಮಾಡಾಕತ್ತೀನಿ. ಸೊ ವಿಡಿಯೋನ ಶುರು ಮಾಡೀವಿ, ಕೊನೆವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ.
ಸೊ ಫ್ರೆಂಡ್ಸ್, ಇವಾಗ ನೋಡಿರಿ, ಮನೆ ಕಡೆ ಹೋಗುವಾಗ ಮತ್ತು ಅಲ್ಲೆಲ್ಲ cleaning ಮಾಡೋದಿತ್ತು. ಸೊ ಅದಕ್ಕಂತೇಳಿ ಕಸಬರಿಗೆ ತೊಗೊಳಕತ್ತೀವಿ ನೋಡಿರಿ. ತೊಂಬತ್ತು ರೂಪಾಯಿ ಅಂತಂದರು, ಕಡಿಮೆ ಇಲ್ಲನ್ರಿ ಅಂತ ಕೇಳತ್ತಿದ್ದೆ. ಸೊ ನಮ್ಮ ಯಜಮಾನ್ರು ಈ ಥರ ಕೇಳಿದ್ರೆ ಸಿಟ್ಟಿಗೂ ಬರ್ತಾರೆ, ಕೆಲವು ಸಲ ನಗ್ತಾರೆ. ಸುಮ್ಮ ಏನರ ಕೇಳ್ತೀಯಲ್ಲ ಹಂಗತೆ ಮಾಡಲ್ಲ ಕಮ್ಮಿ ಅಂತ ಹೇಳ್ತಾರೆ ಅವರು. ನಮ್ಗೆ ಕೇಳೋದಲ್ರಿ ಹೆಣ್ಮಕ್ಳದ್ದು, ನಮ್ಮ ಗುಣ ಹಂಗೆ ಇರ್ತಾವೆ. ಅವ್ರು ಎಷ್ಟೇ ಆದ್ರೂ ಸ್ವಲ್ಪ ಕಡಿಮೆ ಕೊಡಿರಿ, ಕೊಡ್ತೀರನ ಅಂತ ನಾವು ಕೇಳತ್ತೀವಿ. ಸಹಜ, ಕೊಟ್ಟರು ಪರವಾಗಿಲ್ಲ. ಇದು ಇಲ್ಲಿ ಅಂತಂದ್ರೆ ಲುಕ್ಸಾನ್ ಏನು ಆಗೋದಿಲ್ಲ ನೋಡಿರಿ. ಹಾಗಾಗಿ ಮತ್ತು ಇವಾಗ ನೋಡಿರಿ, ಅದೇ ಮತ್ತು ಮನ್ಯಾಗಿಂದು ಇತ್ತು ನೋಡಿರಿ. ಸೊ ಅದಕ್ಕಿನ್ನ ಈಗ ಒಂದು ಹೊಸದು ತೊಗೊಂಡ್ರಾಯ್ತು, ಇಲ್ಲೇ ಇಲ್ಲೇನೋ ಉಳ್ಕೊಂತ ಹೆಂಗೂ ಬೇಕಂತೇಳಿ ಕಸಬರಿಗೆ ತೊಗೊಂಡ್ವಿ.
ಡೈರೆಕ್ಟ್ ಈಗ ಹೊಸ ಮನೆಗೆ ಬಂದೀವಿ ನೋಡ್ರಿ. ಹೊಸ ಮನೆಗೆ ಬಂದನೆ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಯಜಮಾನ್ರ ಏನೈತಿ ನನ್ನ ಮ ಇಲ್ಲಿ ಬಂದು ಬಿಟ್ಟು ಮತ್ತೆ ಹೋದ್ರಿ ಅವರು, ಅಂಗಡಿಗೆ ಹೋದ್ರು ಅವರು. ಮತ್ತೆ ಹಿಂದಗಡೆ ಊಟ ಮಾಡಿ ಮತ್ತೆ ಒಂದು ಸರಿ ಬಂದು ಹೋಗ್ತೀನಿ ಅಂತ ಹೇಳ್ಯಾರ. ಬರಾಗ ಕಸ್ಬರ್ಗಿ ತೊಗೊಂಬಂದೀನಿ ರೀ, ಮನ್ಯಾಂದು ಯೂಸ್ ಮಾಡೋಕೆ ಬೇಕಾಗುತ್ತಾ, ಅದಕ್ಕೆ ಹೊಸದೇ ಒಂದು ಕಸ್ಬರ್ಗಿ ತೊಗೊಂಡು ಬಂದೀನಿ. ಎಲ್ಲ ಕ್ಲೀನ್ ಮಾಡ್ಕೋಬೇಕ್ರಿ ಸದ್ಯಕ್ಕೆ. ಮತ್ತು ಬೇರೆದವ್ರಿಗೆ ಹಚ್ಚಿದ್ರೆ ಕಂಡಪಟ್ಟಿ ರೊಕ್ಕ ಬೇಡಾಕತ್ತಾರ. ಅದಕ್ಕೆ ನಾವೇ ಈ ಮಕ್ಳು ಕರ್ಕೊಂಡು ಸಣ್ಣಗ ನಾವೇ ಮಾಡ್ಕೊಂಡ್ರೆ ಆಯ್ತು ರೀ. ಅದ ಮತ್ತು ರೊಕ್ಕ ಉಳಿಸಿದ್ರೆ ಏನಾದ್ರು ಒಂದು ವಸ್ತುಗರ ಆಗುತ್ತೆ, ಎದಕ್ಕಾರ ಆಗುತ್ತೆ ಅಂತೇಳಿ ಇಲ್ಲಿ ಬಿಡ್ರಿ ಬೇಡ, ನಾವ ಮತ್ತು ಮಾಡ್ಕೊಳಮ್ ಅಂತ ಹೇಳೀನಿ. ಸೊ ಬಂದೀವಿ, ಕೆಲಸ ಶುರು.
ಮೊದಲಿಗೆ ಇವು ದಮ್ ದಮ್ಮನ್ ಏನ ಇವು ಕ ಇದು ಪ್ಲಾಸ್ಟಿಕ್ ಅದ ನೋಡ್ರಿ. ಇವು ದಮ್ ದಮ್ಮನ್ ಪ್ಲಾಸ್ಟಿಕ್ ಎಲ್ಲ ತೆಗಿತೀವಿ. ತೆಗೆದಿವಪ್ಪ ಅಂತಂದ್ರೆ ಆಮೇಲೆ ಕಸ ಹೊಲ್ಕೊಳಕ್ಕೆ ಈಸಿ ಆಗುತ್ತೆ. ಇದು ಸಾಬೂನು ಪುಡಿ ಇದ್ದಂಗೆ ಐತ್ರಿ ಫ್ರೆಂಡ್ಸ. ತಗೊಂಬರತ್ತಿದ್ದಿನ್ಯಾಗ ಅಲ್ಲೇ ಐತಿ ಬಿಡು ಅಂದ್ರೆ ಯಜಮಾನ್ರ ಮನೆ ಸರಿಗೆ ತಂದಿದ್ದು ಇಲ್ಲೇ ಐತಿ. ಸೊ ಅದಕ್ಕಂತೇಳಿ ಈಗ ಇದನ್ನೆಲ್ಲ ಪಟ ಪಟ ಒಟ್ಟು ತಕೊಂಬಿಡ್ತೀವಿ ನೋಡ್ರಿ. ದಮ್ ದಮ್ಮನ್ ಕಸ ತಕೊಂಡ್ರೆ ಉಳ್ದಿದ್ದೆಲ್ಲ ನಿಶ್ಚಿಂತೆ ಆಗುತ್ತೆ ನೋಡ್ರಿ. ಇವ್ರಿಗಂತ್ರ ಈಗ ಫುಲ್ಲ ಖುಷಿ ಆಗೈತಿ ಮನೆ ಕೆಲಸ ಮಾಡಕ್ಕೆ ನೋಡ್ರಿ. ಎಷ್ಟು ಹುರುಪ್ಲೆ ಮಾಡಾಕತ್ತಾರ ಅಂದ್ರೆ ಅಷ್ಟು ಖುಷಿಲೇ ಮಾಡಾಕತ್ತಾರ. ಹಿಂಗೆಲ್ಲ ಅದ್ರಾಗ ಹಾಕ್ರಿ ಅವು. ಇವ ನೋಡ್ರಿ, ಇವ ಒಂಟೆತ್ತೆ ಒಂದು ಕುಂಟೆತ್ ಅಂತೇಳಿ ಕುಂಟಪ್ಪ ಅವ್ನ ಚಡ್ಡಿಲ ಆಡಿ ನೋಡ್ರಿ. ಲೇ ಲೇ ಕಾಮಿಡಿ ಪೀಸ್ ಆತನ್ರಿ ನಮ್ಮ ಪಿಲ್ಲು ಅಂತ್ರನ. ಅದ್ರಾಗ ಹಾಕ್ತಿ ಅಪ್ಪು. ಅವ್ರಿಗೆ ಖುಷಿ ರೀ ಅವ್ರಿಗೆ ಮಕ್ಳಿಗೆ ಈ ಥರ ಎಲ್ಲ ಮಾಡಾಕಿ ಸದ್ಯಕ್ಕೆ. ಹಾಗಾಗಿ ಅದೆಲ್ಲ ತಂದು ಅಷ್ಟು ಜಮಾ ಮಾಡೀವಿ ಪ್ಲಾಸ್ಟಿಕ್ಕಿನ ಹಾಳೆಗಳು. ಒಂದು ಚೀಲದಾಗ ತುಂಬಿಟ್ಬಿಡಪ್ಪ ಅಂತ ಹೇಳತ್ತೀವಿ ರೀ. ಅದು ಕಸ ಐತ್ರಿ ಅದನ್ನು ಕೂಡ. ಈಗ ಮತ್ತೆ ಸಣ್ಣ ಕಸ ಹೊಡೆದ್ವಿ ಅಂದ್ರೆ ಎಲ್ಲ ಒಮ್ಮೆ ನೀಟಾಗುತ್ತೆ. ದಮ್ಮ ಸಣ್ಣ ಎರಡು ಒತ್ತಟ್ಯಾರದು ಮಿಕ್ಸ್ ಗರಗಟ್ಟ ಆಗುತ್ತೆ ರೀ. ಫ್ಯಾನ್ಗಳನ್ನು ಕೂಡ ತೊಗೊಂಡು ಬಂದೈತೆ ನೋಡ್ರಿ ಫ್ರೆಂಡ್ಸ.
मम्मी मम्मी लावते का फॅन
ಯಜಮಾನ್ರು ತಂದಿಟ್ಟು ಹೋಗ್ಯಾರ. ಹ್ಞೂ ಬರ್ತಾರೆ ಈಗ ಫ್ಯಾನ್ ಹಚ್ಚಕ್ಕೆ.
आले.
ಹ್ಞೂ
मम्मी मी तर व्हाईट कलर केले.
ಹ್ಞೂ
मला व्हाईट कलर लावायचं होतं फॅन.
ಏನು ವೈಟ್ ಕಲರ ಸಂಡೇಕಿ?
बघ मला हे आवडतंय.
ಹ್ಞೂ
मम्मी व्हाईट कलर आहे.
ಹ್ಞೂ ಹ್ಞೂ ಹಚ್ಚ ಪಟ್ ಪಟ್ ಹಚ್ಚ.
साफसफाई.
ಏ ಅಪ್ಪು ತಗೋ ಅದು ನೀನ ಇಲ್ಲಿಗೆ ನಾ ಮಾಡ್ಲೇನಾ? ಹಾಂ ಇದು ನೋಡ್ರಿ, ಇನ್ನು ಬಿಲ್ಡರ್ ಅವ್ರಿಗೆ ಹೇಳೀವಿ, ನಾನು ನಾಳೆಗೆ ಮಾಲ್ ಬರ್ತ್ರಿ ಹಚ್ಕೊಡ್ತೀನಿ ಅಂತ ಹೇಳ್ಯಾರ. ಸೊ ಹಾಗಾಗಿ ದಿನ ಮತ್ತಿನ್ನ ಪೋಸ್ಟ್ಪೋನ್ ಆಗೈತ್ರಿ ಕೆಲಸ. ಒಂದು ಒಂದು ಆಗದ ಕೆಲಸ ಒಮ್ಮೆ ಮಾಡಾಕತ್ರ ಒಳ್ಳದು ಕೈ ಹಚ್ಚಲಾರ್ದಂಗೆ ಒಂದು ಕೆಲಸ ಆಗಿಲ್ರಿ ಮನೆ ಒಳ್ಳೆ ಮುಳ್ಳೆ ಮಾಡವಾಗ್ಯಾವ. ಮಗು ಈ ಸದ್ಯ ಕಸ ಹೊಳ್ಯಾಕತ್ತಾಳ ನೋಡ್ರಿ. ಸೊ ಇಲ್ಲೇನೈತಿ ಇದನ್ನು ಕೂಡ ಕಸ ಹುಡ್ಕೋಬೇಕು. ಎಷ್ಟು ಡಸ್ಟ್ ಸಣ್ಣಗೆ ಐತಿ ನೋಡ್ರಿ ಇದು ಕಸ. ಅವತ್ತಿಂದ ಅವತ್ತು ಅದೆಲ್ಲ ಗಾಡಿ ಸ್ವಲ್ಪ ಕೆದ್ರತ್ನ್ಯಾಗ ಹುಡುಗೀನ್ರಿ ಮತ್ತಂದ್ರೂ ಇನ್ನೂ ಇಷ್ಟು ಬಿದ್ದೈತೆ ನೋಡ್ರಿ. ಆಲ್ರೆಡಿ ಹೆಸರು ಕ್ಲೀನು ಎರಡು ಸರಿ ಐತೆ ಆ್ಯಕ್ಚುಲಿ. ಒಂದು ಸರಿ ಬಿಲ್ಡರ್ ತರಪ್ಸೆ ಮಾಡಿಕೊಟ್ಟಿದ್ರು, ಅದು ಏನು ಬಿಡ್ರಿ, ಅದು ಏನು ಮಾಡಿಕೊಟ್ಟಂಗೆ ಅನ್ಸಿದಿಲ್ಲ ಸುಮ್ಮಂಗೆ ಹೆಸ್ರಿಗೆ. ಆಮೇಲೆ ನಾವು ಏನೈತಿ ಮನೆ ಮಾಡ್ಕೊಂಡಿದ್ದೀವಿ ನೋಡ್ರಿ, ಅವಾಗ ಏನೈತಿ ಚಲೋತ್ನೆ ಮಾಡಿದ್ರು ಬಿಡ್ರಿ. ಮತ್ತಿಷ್ಟು ಬಿದ್ದೈತೆ ನೋಡ್ರಿ ಇಲ್ಲೆಲ್ಲ ಹೆಂಗೆ ಕಾಣಿಸ್ತಿರ್ಬೋದು ನಿಮ್ಗೆ ಕಸ. ಯಪ್ಪ ನೋಡ್ರಿ ಅಷ್ಟು ಡಸ್ಟ್ ಐತಿ. ಇದು ಇನ್ನೂ ಎರಡು ಮೂರು ಸರಿ ಕ್ಲೀನ್ ಆಗ್ಬೇಕ್ರಿ ಇದು ಮನೆ ಅಂದ್ರೇ ಇದೊಂದು ಲೆವೆಲಿಗೆ ಓಕೆ ಆಗತ್ತೆ ಕೆಲಸ. ಸಣ್ಣಗೆ ಡಸ್ಟ್ಗಳು ಓಪ್ನಿಂಗ್ ತನಕ ಇನ್ನೂ ಕ್ಲೀನ್ ಮಾಡೋದ್ರಿ ಇದ್ರ ಕೆಲಸ ಈ ಸದ್ಯಕ್ಕೆ.
ಒಮ್ಮೆ ಗಂಟ್ಲಿಕ್ಕೆ ಹಡಿರ್ತೈತಿ ನೋಡ್ರಿ ಇದು. ಮೊದಲು ನೋಡ್ರಿ ಎಲ್ಲ ಅಷ್ಟು ಕಸ ಹೊಡ್ಕೊಂಡೆ, ತಲೆ ನೋಡ್ರಿ ನಂದು ಹೆಂಗಾಗೈತೆ, ಎಲ್ಲ ಅಷ್ಟು ಹೊಲ್ಸಿಲೆ. ಸ್ವಲ್ಪ ಈಗ ಮುಖ ತೊಗೊಂಡು ನೋಡ್ರಿ, ಒಂಥರ ಸಿಗ್ರು ಸಿಗ್ರು ಸಿಗ್ರದಂಗೆ ಆಕತೈತಿ ಎಲ್ಲ ಧೂಳಿಲೆ ಅದೆಲ್ಲ. ನೀಟಾಗಿ ಎರಡು ಸರಿ ಕಸ ಹುಡ್ದೀನಿ ರೀ. ಎರಡು ಸರಿ ಕಸ ಹುಡುಗಿ ಈಗ ಯಜಮಾನ್ರು ಮತ್ತು ಮನೆಗೆ ಹೋಗಿ ಊಟ ಮಾಡಿಕೊಂಡು ಮತ್ತು ಹೊಸ ಬಕೆಟ್ ತೊಗೊಂಡು ಬಂದಾರ ರೀ. ಹೊಸ ಬಕೆಟು ಮತ್ತು ನೆಲ ಒರ್ಸೋದು ತೊಗೊಂಬಂದಾರ. ಸಾಬೂನು ಪುಡಿನೂ ಇತ್ತು. ಸೊ ಹಾಗಾಗಿ ಈಗ ಎಲ್ಲ ಕಡೆನೂ ಬಕೆಟ್ ಬಕೆಟ್ನ್ಯಾಗ ನೀರ ಸಾಬೂನು ಪುಡಿ ಕಲ್ಸಿನಿ ರೀ. ಈಗ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಎರಡು ಮೂರು ಸರಿ ಒರ್ಸ್ಕೊಂಡ್ಬಿಟ್ನಂದ್ರೆ ಕೆಲಸ ಆರಾಮ ಅನ್ಸಿಬಿಡ್ತ್ರಿ. ಕಸ ಹುಡ್ಗಿದ್ಮ್ಯಾಗ ಈಗ ನಿಂಪಡ ಅನ್ಸಕತ್ತೈತ್ರಿ. ಸ್ಲಿಪ್ಪರ್ ಎಲ್ಲ ಹೊರಗೆ ಬಿಟ್ಟಿವಿ. ಸೊ ಇದು ಇನ್ನೂ ಕೆಲಸ ಐತೆ ನೋಡ್ರಿ. ಹಂಗಾಗಿ ಅದೆಲ್ಲ ಇದು ಕ್ಲೀನ್ ಮಾಡಕ್ಕೆ ಹೋದಿನಿ ರೀ ಇನ್ಯಾಗ, ಬಟ್ ಅದು ಸಿಮೆಂಟ್ ಐತ್ಲ, ಹಂಗಾಗಿ ಹೋಗೋವಲ್ತದ. ಸೊ ಇಲ್ಲೆಲ್ಲ ನೋಡ್ರಿ ಈ ಥರ ಸಾಬೂನು ಪುಡಿ ಮತ್ತು ನೀರು ಹಾಕಿನಿ. ಇಲ್ಲಿ ತನಕ ಅಷ್ಟೇ ಹಾಕೀನಿ ರೀ, ಗೆರೆ ತನಕ ಆ ಕಡೆ ಹೋಗಿಲ್ಲ. ಯಾಕಂದ್ರೆ ಅಲ್ಲೆಲ್ಲ ಪ್ಲೌಡ್ ಅದಾವೆ ನೋಡ್ರಿ, ಫರ್ನಿಚರ್ ಕೆಲಸ, ಅದಕ್ಕಂತೇಳಿ ಅಲ್ಲಿ ಬರೀ ಒರ್ಸ್ಕೊತೀನಿ ಅಷ್ಟೇ. ಬಟ್ ಇಲ್ಲೆಲ್ಲ ನೋಡ್ರಿ ಸದ್ಯಕ್ಕೆ ಕಾಲು ಜರಿತಾವ ಅಂತೇಳಿ ಹೆದರಿಕಿರಿ, ಹಾಗಾಗಿ ನಾಜೂಕಿಲೆ ಮಾಡಬೇಕಾಗತ್ತೆ. ಸ್ವಲ್ಪ ನೆಂದಂಗೆ ಆಲ್ರಿ ಇವು ಒಂದು ಐದು ಹತ್ತು ನಿಮಿಷ ಈ ಕಡೆ ನೆಂದಂಗೆ ಆಲಿ ಎಲ್ಲ ಕ್ಲೀನಾಗಿ ಬಿಟ್ಕೊಂಡ್ಬಿಡುತ್ತೆ ನೋಡ್ರಿ ಹೊಲಸು ಒಟ್ಟುನು. ಹಾಗಾಗಿ ಸ್ವಲ್ಪ ಎಲ್ಲ ನೋಡ್ರಿ ಪ್ರಾಪರಾಗಿ ಮಾಡೋರಿದ್ರೆ ಗೊತ್ತಿರ್ತದೆ ರೀ ಅವರಿಗೆ. ಬಟ್ ನಾವು ಮನೇದು ಮತ್ತು ಹೆಂಗೆ ಡೈಲಿ ಹೆಂಗೆ ಮಾಡ್ತೀವಿ ಅದ್ರೊಳಗನೆ ಸ್ವಲ್ಪ ಕ್ಲೀನಾಗಿ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತೀವಿ ರೀ. ಮತ್ತು ಅಷ್ಟೇ ನಾಲ್ಕು ದುಡ್ಡು ಉಳಿತಾವ ಅನ್ನೋದು ಆಸೆ ನೋಡಿರಿ, ಮತ್ತೇನಿಲ್ಲ. ಇಷ್ಟೆಲ್ಲ ಈ ಕಡೆಗೆಲ್ಲ ಹೊಲ್ಸೈತೆ ನೋಡ್ರಿ. ಯಾಕೆ ಸ್ವಲ್ಪ ವಿಡಿಯೋ ಬ್ಲರ್ ಅಂತ ಅನ್ಸಕತ್ತೈತಿ. ಇದೆಲ್ಲ ಹೋಗುತ್ತೆ ರೀ, ಇದೆಲ್ಲ ಹೊಲಸ ಹೊಲ್ಸ್ಕೊತೀನಿ ಇದನ್ನೆಲ್ಲ. ನಮ್ಮ ಹುಡುಗರು ಏನು ಮಾಡತ್ತಾರ ನೋಡಮ್ಮ. ನೋಡ್ರಿ ಇದು ಹೊಸ ತೊಗೊಂಬಂದಾರ.
जरा
ಏನು ನಡ್ದದ ನಿಮ್ಮದು?
पुसा पुसी.
ಅವನಿಗೆ ಹಚ್ಚಿದಿ
ए त्यांनी करता जीवा खायला लागला म्हणत्या, म्हणून त्यालाच दिली, एवढं सगळं मीच केलंय.
ಗಂಟಿ ಪಿಲ್ಯ ನೋಡಲ್ಲ ಅಲ್ಲೆಲ್ಲ ಅದು ಕಸಿ ಹೆಂಗ ಅಳಗಾಡತ್ತದ. ಲೇ ಕಾಮಿಡಿ ಪೀಸ, ಕಾಮಿಡಿ ಪೀಸ್ ಆಗೇನ್ರಿ ಈಗ ಪಿಲ್ಲು ಸದ್ಯಕ್ಕೆ ನೋಡ್ರಿ. ಬ್ಯಾಡ ಅಂದ್ರೆ ಅವ್ರಿಗೆ ಅಷ್ಟು ಖುಷಿ ಐತಿ ಮನೆ ಮಾಡ್ಕೊಳೋದು. ಹ್ಞೂ ಕಾಲು ಮಾಡ್ಸಪ್ಪು, ಹಂಗೆ ಇಡ್ಬೇಡ ರಾಜಾ.
आता पुसायचं.
ಇರ್ಲಿ ಬಿಡ್ರಿ, ನೀವು ಮಾಡಬೇಡ್ರಿ, ನಾ ಮಾಡ್ತೀನಿ ಬಿಡ್ರಿ.
मी करता मी.
ಕಾಲು ಬ್ಯಾನ್ ಆಗತ್ತೆ ಬಿಡು ಅಪ್ಪು.
नाही ग.
ಎಲ್ಲ ಒರ್ಸ್ಕೊಂಡೀನಿ ರೀ, ಇದು ಎಲ್ಲ ಹುಡ್ಕೊಂಡಿನಿ. ಈಗ ಮೊದಲು ಅಲ್ಲಿ ರೂಮ್ಗಳು ಹುಡ್ಕೊಂಬರ್ತೀನಿ ಒಣಗ್ತಾವ ಅಂತೇಳಿ. ಈಗ ಇವ್ರು ಇಷ್ಟು ಈಕಿಗೆ ಕಿಟಕಿಗಳು ನನಗಲ್ಲಿ ಹತ್ತಕ್ಕೆ ಬರಲ್ರಿಪ್ಪ, ಅದಕ್ಕಂತೇಳಿ ಸ್ನೇಹಾಗ ನೀನೇ ಹತ್ತವ ಸ್ವಲ್ಪ ಒರ್ಸ್ಕೊ ಅಂತೇಳಿನಿ.
हे अजून पुसायचंय.
ಇನ್ನೂ ಒರ್ಸ್ಕೊಳೋದೈತಿ ಮತ್ತು. ಅವು ಕಡಪ ಒರ್ಸ್ಕೊಂಡು
कुठलं? हा, अजून एकदा डबल डबल वेळा पुसून घेणार.
ಇನ್ನ ಹಂಗೆ ಕಾಣತ್ತಲ್ಲ, ಇನ್ನೊಂದು ಸರಿ ಒರ್ಸ್ಕೊ ಮತ್ತು.
हा, ते ते ते
ಪಿಲ್ಲು ಬಿಡು ಅಪ್ಪು, ಅವನಿಗೆ ಹಚ್ಬೇಡ ಸ್ನೇಹ. ಪಿಲ್ಲ ಬಿಡು ನೀನ.
बघ मग, तुला तर तुझं काय नाही.
ಪಿಲ್ಲು ಬಿಡಪ್ಪು,
झालं की.
ಝಲ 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 ಅಂತ ಹೊಳ್ಳಿ ಕಡೆ ಎಲ್ಲ ನಿನ್ನ ಆಕಾರ ನೋಡ್ಕೊಲ್ಲ ಪಿಲ್ಯ, ನಿನ್ನ ಆಕಾರ ನೋಡ್ಕೊ ಯಪ್ಪ ಹೆಂಗಾಗಿದ್ ಒಳ್ಳೆ ಇನ್ನ ಮಳ್ಳ ಹೆಂಗೆ ಮಾಡ್ಕೊಂಡ ನೋಡ್ರಿ. ಪಿಲ್ಯ ಇಲ್ಲಿ ಬಾ, ಇಲ್ಲಿ ಮೊದಲು ಕೈಕಾಲು ಮುಖ. ಏ ಅದನ್ನ ಯಾಕೆ ಹಿಡಿಯುದು, ಅಲ್ಲೇ ಸಿಗಸದು, ಎಲ್ಲಿ ತಲ್ಲೇ ಸಿಗಸ. ಪಿಲ್ಯ ನಿಮ್ಮ ಮೊದಲು ಇಲ್ಲಿ ಕೈಕಾಲು ಮರಿ ತಗೋಬಾ. ನಿನ್ನ ಆಕಾರ ನೋಡಲ್ಲಿ, ಅಯ್ಯೋ ಅಯ್ಯೋ ಅದನ್ನ ಕಸಿ ಎಳ್ಕೊಂಡು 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 ಜಕ್ಕೊಂಡ್ ಜಕ್ಕೊಂಡು ಹೆಂಗೆ ಮಾಡ್ಕೊಂಡ ನೋಡ್ರಿ ಅದನ್ನು.
मम्मी हे केलं नाही होत ना.
ಈ ಕಡೆ ತಿರ್ಗಸ. ಹ್ಞೂ ಹಾಂ ಏ ಬತ್ ನೋಡು. ಹ್ಞೂ ತಕೋ, ಸ್ವಚ್ಛ ಕೈ ಕಾಲೆಲ್ಲ ತಕೋ, ನೀರು ಭಾಳ ತನ ವೇಸ್ಟ್ ಮಾಡಬೇಡ.
आता करू का?
ಹ್ಞೂ ಬಂದ್ ಮಾಡ ಬಿಡು, ಮಿಡಲ್ದಾಗಿರ್ಬೇಕು ಅದನ್ನು ಬಿಡು. ಮತ್ತೆ ಆ ಕಡೆ ಮ್ಯಾಗಿನ ಚಲೋ ಹೋಗುತ್ತೆ. ಮಾರಿ ತಕೋಪು, ನನ್ನ ಕಡೆ ಮಾಡು. ಹಾಂ ಹ್ಞೂ ಮಾರಿ ತಕೋ, ಕೈ ಕಾಲು ಎಲ್ಲ ತಕೊಂಡು ಬಂದ್ ಮಾಡು. ಆಪು ಇದು ನೋಡ್ರಿ ಫ್ರೆಂಡ್ಸ, ಸ್ಲೈಡಿಂಗ್ದಿದು ಗ್ಯಾಲ್ರಿದಾಗಿಂದ ಡೋರ್ಗಳೆಲ್ಲ ಫುಲ್ಲ ಹೊಲಸು ಅಂದ್ರೆ ಹೊಲಸ್ರಿ, ಧೂಳು ಹಡ್ರ್ಯಾವ. ಒಂದು ಕೈ ಈಗ ಆಲ್ರೆಡಿ ಸ್ವಚ್ಛ ಮಾಡೀನಿ, ಅಲ್ಲಿ ತನಕ ನಂಗೆ ನಿಲ್ಕಿಲ್ಲ. ಎಲ್ಲಿ ತನಕ ನಿಲಿಕ್ತೈತೆ ನೋಡ್ರಿ ಅಲ್ಲಿ ತನಕ ಎಲ್ಲ ಕ್ಲೀನ್ ಮಾಡೀನಿ. ಒದ್ದಿರ್ಬಿ ತೊಗೊಂಡು ಸ್ವಲ್ಪ ಹಂಗೆ ಇದು ಬಿಟ್ಟು ಬಿದ್ದೈತ್ರಿ, ಅದು ಕಲರ್ ಅದು ಎಲ್ಲನೂ ಮಿಕ್ಸ್ ಆಗಿಬಿಟ್ಟೈತೆ ನೋಡ್ರಿ. ಧೂಳಂತೂ ಕಂಡಪಟ್ಟಿ ನೋಡ್ರಿ. ಮತ್ತು ಸ್ವಲ್ಪ ಇಲ್ಲಿ ರೀ ಇಲ್ಲೆಲ್ಲ ಬಂದ್ ಮಾಡಿ ರೆಗ್ಯುಲರ್ ರೂಟೀನ್ ಚಾಲು ಆಗತ್ತನ ಸ್ವಲ್ಪ ಅಲ್ಲಲ್ಲಿ ಅಲ್ಲಲ್ಲೇ ಇವು ಇರ್ತಾವ ನೋಡ್ರಿ. ದಿನ ದಿನ್ಸವಿನ ಮ್ಯಾಗ ಸ್ವಲ್ಪ ಕ್ಲೀನ್ ಮಾಡ್ಕೊತ ಹೋದ್ನಿ ಅಂದ್ರೆ ಎಲ್ಲ ಕ್ಲೀನ್ ಆಗ್ಬಿಡ್ತಾವ. ಒಂದೇ ದಿನ ಎಲ್ಲನೂ ಆಗಂಗಿಲ್ಲ ರೀ. ಎಲ್ಲ ಕಸ ಹುಡುಗಿ ಮಾಡಿ ಎರಡು ಸರಿ ಮೂರು ಸರಿ ಒರ್ಸಿನ್ರಿ ಎಲ್ಲ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ. ಒಂದು ಸರಿ ಸಾಬೂನು ಪುಡಿ ನೀರು ಹಾಕಿ ಎಲ್ಲ ಮನೆಯೆಲ್ಲ ಮಾಡಿ ಮತ್ತು ಅದನ್ನೆಲ್ಲ ತುಂಬಿ ಚೆಲ್ಲಿ ಮತ್ತೊಂದು ಸರಿ ಬರೀ ನಾರ್ಮಲ್ ನೀರು ತೊಗೊಂಡು ಒರೆಸಿ ಮತ್ತು ಅದನ್ನು ಚೆಲ್ಲಿ ಮತ್ತೊಂದು ಸರಿ ಒರ್ಸಿನಿ. ಮೂರು ಸರಿ ಒರೆಸಿ ನೋಡ್ರಿ, ಮಸ್ತ್ ಕ್ಲೀನಾಗಿ ಆಗೈತಿ. ಈಗ ಇನ್ನೊಂದು ಎರಡು ಸರಿ ಒರೆಸ್ಕೊಂತೀನಿ ರೀ. ಅಂದ್ರೆ ಈಗ ಇವತ್ತಿಲ್ಲ, ನಾಳೆಗರ ನಾಡ್ದರ ಒಂದು ಸರಿ ಕಸ ಹುಡ್ಕೊಂಡು ಎರಡು ಮೂರು ಸರಿ ಪರ್ಶಿ ಒರ್ಸಿನ್ರಿ, ಕ್ಲೀನ್ ಆಗಿಬಿಟ್ಟೈತಿ ಮನೆ. ಭಾಳ ಖುಷಿ ಅಂತ ಅನ್ಸಕತ್ತೈತಿ. ಮತ್ತು ಇನ್ನೂ ಓಪ್ನಿಂಗ್ ತನಕ ಇನ್ನೊಂದು ಕೈ ಒರೆಸ್ಕೋಬೇಕ್ರಿ. ಇಲ್ಲ ಅದು ಇಷ್ಟೆಲ್ಲ ಮಡ್ ಮಡ್ ಮಾಡಿಟ್ರೆ ಮತ್ತು ಅದಿಷ್ಟು ಒರೆಸ್ಕೊಂಡಿನ್ರಿ. ನಾನು ಜಗಲಿ ಮತ್ತೊಂದು ಸರಿ ಒರೆಸ್ಕೊತೀನಿ. ಈಗ ಅಲ್ಲಿ ಸುಮ್ಮನೆ ಕುತ್ಕೊಂಡು ಕುಂದ್ಯಾಡಕತ್ತಾರ, ಅವ್ರಿಗೆ ಟೈಮ್ ಪಾಸ್ ಆಗೋವಲ್ತು, ಮತ್ತೆ ಏನು ಮಾಡ್ಬೇಕು.
ಆಯ್ತು ನೋಡ್ರಿ, ರಗಡ್ ರಗಡ್ ಆಯ್ತಪ್ಪ ಫ್ರೆಂಡ್ಸ. ಎಲ್ಲ ಮಾಡ್ಕೊಳದ್ರಾಗ ಗ್ಯಾಲ್ರಿನೂ ಒರ್ಸ್ಕೊಂಡೀನ್ರಿ, ಆಯ್ತು ಅದನ್ನು ಕೆಲಸ. ಅಲ್ಲಲ್ಲಿ ಅಲ್ಲಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊತೀನಿ ನೋಡ್ರಿ. ಭಾಳ ಹೈಟ್ ಅದಾವ್ರಿ ಇವು, ಅಷ್ಟು ಮ್ಯಾಗಿನ ತನ ನನ್ನ ಕೈ ನಿಲ್ಕಲ್ಲ. ಸ್ವಲ್ಪ ಎಲ್ಲೆಲ್ಲಿ ಬರ್ತಲ್ಲಲ್ಲಿ ಮಾಡ್ಕೊಂಡಿನಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿರಿ, ಖಂಡಿತವಾಗಲೂ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೀವು ಮನೆ ಮಾಡ್ಕೊಳತ್ನ್ಯಾಗ ಎಷ್ಟೆಲ್ಲ ಎಕ್ಕರ್ಲಾಡಿದ್ರಿ ಅದನ್ನು ಶೇರ್ ಮಾಡ್ಕೊಳಂಗಿದ್ರ ಶೇರ್ ಮಾಡ್ಕೋರಿ. ಇವತ್ತು ಆಗ್ಬಿಡ್ತಿತ್ತು ನೋಡ್ರಿ, ಪ್ಯಾನ್ಗಳು ಹಚ್ಚಿದ್ರ ಕೆಲಸ ಮುಗೀತಿತ್ತು. ಆದಿಷ್ಟು ಮಾಡ್ಕೊಂಡ್ರೆ ಅಕ್ಕಿತ್ತು, ಮಾಡಲಿಲ್ಲ. ನಾಳೆಗೆ ಬರ್ತಾರಂತ, ಮತ್ತು ನಾಳೆ ಬರ್ಬೇಕು ನೋಡ್ರಿ. ಹಿಂಗೆ ಯಾಕತ್ತಿತ್ತು ಮೊನ್ನೇನೋ ಹಂಗಾಯಿತು. ಇನ್ನೊಂದು ಯಾವುದೋ ಒಂದು ಅರ್ಥಿಂಗ್ ವೈರ್ ಮಿಸ್ ಆಗ್ಯದಂತ, ಅದಿಷ್ಟೇನೋ ಮಾಡ್ತಾರ, ನಾಳೆಗೈತಿ. ಮತ್ತು ಬೇರೆದವ್ರಿಗೆ ಹೇಳಿದ್ರೆ ಬರ್ತಿದ್ರಿ. ಈ ಪ್ಲಾಟ್ ಯಾರು ಮಾಡ್ಯಾರ ನೋಡ್ರಿ, ಇದೆಲ್ಲ ವೈರ್ ಕಲೆಕ್ಷನ್ ಯಾರು ಕೊಟ್ಟಾರಲ್ಲ ಅವ್ರಿಗೇನೆ ಎಲ್ಲಿ ಪಾಯಿಂಟ್ ಎಲ್ಲಿ ಇರುತ್ತೆ ಅಂತ ಗೊತ್ತಿರುತ್ತೆ ಅದಕ್ಕಂತೇಳಿ. ಮತ್ತು ನಾಳೆಗೇನೆ ಮಾಡೋದೈತಿ ಕೆಲಸ, ಮತ್ತೆ ಸಿಗ್ತೀನಿ ನೋಡ್ರಿ. ಮಕ್ಕಳ ಎಷ್ಟು ಚಂದ ಆಟ ಆಡಕತ್ತಾರ ಮನಿಯೊಳಗೆ. ಮನಿಯೆಲ್ಲ ಈ ಥರ ಫುಲ್ ಕ್ಲೀನ್ ಅಂದ್ರೆ ಕ್ಲೀನ್ ಆಗೈತ್ರಿ. ಬಟ್ ಇಲ್ಲಿ ಏನೈತಂದ್ರೆ ಇಲ್ಲಿ ಕೂತು ನೋಡಿದಾಗ ಅಲ್ಲಲ್ಲಲ್ಲಲ್ಲಲ್ಲ ಬೆಳ್ಳ ಬೆಳ್ಳ ಕಾಣಿಸ್ದಂಗೆ ಅಂತ ಅನಿಸ್ತದ. ಅಲ್ಲಿ ಹೋಗಿ ಎದ್ದು ನಿಂತು ನೋಡಿದ್ರೆ ಫುಲ್ ವೈಟ್ ಅಂದ್ರೆ ವೈಟ್ ಕಾಣಿಸ್ತದ ನೋಡ್ರಿ. ಇನ್ನು ಮತ್ತು ಎಲ್ಲ ಒಟ್ಟು ಧೂಳು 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 ಐತಲ್ರಿ. ಏನೋ ಆ ಕಡೆ ಈ ಕಡೆ ಮನೆಗಳು ಕೆಲಸ ನಡ್ದಾವ, ಮತ್ತು ಅವಳು ಹಿಂಗೆ ಆಗದೇನೆ ಇದು ಹಾಗಾಗಿ. ಸೊ ಇವಾಗ ಏನೈತೆ ನೋಡ್ರಿ, ಬಕೆಟ್ನ್ಯಾಗ ಯಜಮಾನ್ರು ನೀರು ತಂದಿದ್ರಲ್ಲ, ಈಗ ಅದನ್ನು ತೊಳೆದು ಮತ್ತೇನೈತಿ ಮನೆ ಕಡೆ ಹೋಗ್ಬೇಕ್ರಿ ಫ್ರೆಂಡ್ಸ.
कसं सांडाली कसं सांडाली?
ಹಂಗೆ
पिल्या थोडं सरक रे पिल्या.
ಕಾಲು ಜೋ ಮಾಡೈತೆ ನೋಡ್ರಿ. ಇಲ್ಲೇ ಕುಂತಿದ್ದೆ, ಎಲ್ಲ ಒಟ್ಟು ವರ್ಷ ಮಾಡಿ ಸುಸ್ತಾದಂಗೆ ಆಗ್ಬಿಡ್ತ್ರಿ. ಕೈ ಕಾಲು ಬಳ ಬಳ ಅನ್ನಂಗೆ ಆಕತ್ತಿದ್ವು. ಹಂಗಾಗಿ ಎಷ್ಟೊತ್ತನ ಕೂತೆ ಪೋ ಬಿಡಲ್ಲ ನಿನ್ ಕೆಲಸ, ನಿನ್ ಕೈನ ಸುಮ್ ಕುಂದ್ರಂಗಿಲ್ಲ ನೋಡ್.
पिल्या तो असं गेला तर मी खेळत नाही.
ಹ್ಮ್
सांग, त्याला सांगायला लागलं खेळत नाही म्हणून.
ಇವಾಗ ಏನೈತ್ರಿ, ಮನೆ ಕಡೆ ಹೋಗ್ಬೇಕ. ಕಾಲೊಂದ್ ಜೋ ಹಿಡ್ದೈತಿ.
मम्मी मम्मी अजून थोडं.
ಬ್ಲೌಸ್ ಒಂದ್ ಮನೆ ಹಾಕಿನ್ರಿ. ಓ
हां.
ಇಲ್ಲಿ ಏನ್ ಕೆಲಸ ಇಲ್ಲ, ಈಗ ಇಲ್ಲೇ ಇರೋದೈತ್ ಬರ್ರಿ. ಮಾತೊಳಗೆ ಬಂದ್ ಇನ್ನ ಸ್ವಲ್ಪ ಹೊತ್ಕೊಂಡಿರ್ತಾರ. ಇಲ್ಲೇ ಇರಕ್ಕ ಇಷ್ಟ ಹೈರಾಣ ಆಗತ್ತದ್ರಿ.
मम्मी
ನಡಿ ಸರಿ, ಎಲ್ಲ ಎಲ್ಲ ಒಟ್ಟು ಮುಚ್ಚಮ್ ಸರಿ.
मम्मी
ಇವಾಗ ಅಷ್ಟು ತನ ಅಡ್ಡಾಡ್ಕೊಂಡು ಹೋಗ್ತೀವಿ.
झापा झापा झापा. मग ते आत ठेवू फरशीचं वगैरे.
ಏನ್
पुसायचं आत ठेवू.
ರೋಸ್ ಐತಲ್ಲಪ್ಪ ಮತ್ತೆ.
मम्मी.
पुसायला घेते का?
ಹಾ ನಡಿ, ಈ ಮನೆ ಬರ್ನ ಹೊರ್ಸೋಕ್ ಬರುತ್ತೆ ಈಗ ಅದು.
अहो पुसायला घे की.
ನಡೀರೋ.
मम्मी पिल्या किचन वगैरे सगळं घे. मग सगळं कोण तर घेते तर.
ಈಗಿರ್ಲಿ ಸದ್ಯಕ್ಕೆ.
हम्म ओके डन. किचन तर घेऊन जा मग. नको, खेळणार आहे का तू घरी गेल्यावर? हे नको आता, ते सगळं तिथंच राहू दे. तू उद्या आल्यावर खेळ. मग उद्या आमचं घर पूर्ण होत आहे.
ನಡಿ ಸೋಫಾ ಕಿಟಕಿ ಎಲ್ಲ ಮುಚ್ಚಿತ್ಲಮ್ಮ.
मम्मा मुचेत मुचेत आमचं घर पूर्ण होत आहे.
ಹೋಗ್ಬಾ. ಹ್ಮ್
सगळं चेक कर मम्मी, वाळलेत का? पिल्या ते एकदा.
ಏ ಪಿಲ್ಲು ಜರ ಇದನ್ನ.
हा पिल्या.
ನಡಿ, ಅದರ ಲೋಕ್ ಲಾಕ್ ತೆಗೆದು ಮುಚ್ಚಬಾರ್ದು. ಕಿಚನ್
जाळे आहे सोड.
ಧೂಳು ಬರುತ್ತೆ ಮತ್ತೆ ಸಣ್ಣಾಗಿ. ಹಾ, ಲಾಕ್ ತೆಗಿಯೋದನ್ನ ಲಾಕ್ ತೆಗಿ, ಅದನ್ನ ಲಾಕ್ ತೆಗಿಯಪ್ಪು. ಅಲ್ಲಿ ಲಾಕ್ ಐತ್ ನೋಡಿ, ತೆಗಿ ಅದನ್ನ. ಹ್ಮ್ ಮುಚ್ಚ. ಹಾ, ಅದನ್ನ ಮುಚ್ಚು, ಅದನ್ನ ಮುಚ್ಚು.
हा ते पण झापिलू तिला ते ते
ಮುಚ್ಚಿತು ಮಡ್ಡ ಹಳೆ ಮಡ್ಡ. ಅರ
हा य.
ಬರ್ರಿ, ಮನೆ ಕಡೆ ಹೋಗೋಣ ಅಂತ ನೋಡ. ಬ್ಲೌಸ್ ಅಂಗಡಿಗೆ ಹೋಗಿ ಬಂದ್ರಾಯ್ತು ಅಂತ ಅನ್ಕೊಂಡಿನಿ. ಹೋದ್ರೆ ಶೇರ್ ಮಾಡ್ತೀನಿ. ನಡ್ರಿ.
चला
ಏ ನಡಿಯೋ, ಸಾಕು ನಡ್ರಿ.
मी खायला लागलाय.
ಸ್ನೇಹ ಹೊತ್ತಾಗೈತ್, ನಡ್ರಿ ಮನೆಗೆ ಹೋಗೋಣ. ಮಳೆಗಳು ಬರ್ತ ನಡ್ರಿ.
पाऊस.
ಇಲ್ಲೇ ಬಂದು ಇರೋದೈತಿ ನಮಗ, ನಡ್ರಿ. ಏಸ್ ನಾಯಿಗಳು ಜಮಾ ಆಗ್ಯಾವ ನೋಡ್ರಿ ಎಲ್ಲ ಇಲ್ಲಿ ಒಳ್ಳೆ. ಫ್ರೆಂಡ್ಸ, ನಮ್ಮ ಗಾಡಿ ಒಳಗೆ ಹಡೆ ಹಡೆ. ನೀವು ಅವ್ರಿಗೆ ಮಾವು ಮಾವು ಮಾಡಕತ್ತೀರ, ಬ್ಯಾನ್ ಹತ್ತೋ ನಿಮ್ಮಿಂದ. ನಡಿ.
मम्मी आता आमच्याच मागे लागतंय.
ಹ್ಞೂ ಮನುಷ್ಯರು ರೂಢ ಐತ್ರಿ ಅದಕ್ಕೆ. ಸೊ ಇವಾಗ ಏನೈತ್ರಿ, ನಾನು ಬ್ಲೌಸ್ ಅಂಗಡಿಗೆ ಹೋಗ್ತೀನಿ ರೀ.
मम्मी आमच्या मागे जायला लागलाय.
ಇಲ್ಲೇ ಸ್ವಲ್ಪ ನಡ್ಕೋತ ಹೋಗ್ಬೋದು. ಗಾಡ್ಯಾಗ ಪೆಟ್ರೋಲೇ ಇಲ್ಲ. ಏ ಚಿನ್ಯಾ, ಗುನ್ಯಾ,
बाय बाय. ए अच्छा नाही आता नाही.
ಚಿನ್ಯಾ ಅದಿಲ್ಲೇನು? ಹೌದಿಲ್ಲ? ನಮ್ಮ ಹಳೆ ಮನೆಗಿದ್ದಾಗ ಇವಾಗ ಬರ್ತಿದ್ದು ನೋಡ್ರಿ ನಿಖಿತಾ ಮತ್ತು ಚಿನ್ಯಾ, ಹೌದಿಲ್ಲಲ್ಲ? ಒಳ್ಳೆ ನೋಡಿ, ಈ ಕಡೆ ಒಳ್ಳಾರ ನೋಡು. ಹಾಯ್ ಮಾಡಿ ಎಲ್ಲರಿಗೆ, ಹಾಯ್ ಮಾಡಿ ಹಿಂಗ. ಮಮ್ಮಿ ಏನು ಮಾಡತ್ತಾರ? ಅಲ್ಲದರ ಮಮ್ಮಿ. ಸೊ ಚಿನ್ಯಾ, ನಿಖಿತಾ, ಸ್ನೇಹ, ಪಿಲ್ಲು ಭಾಳ ಚಂದ ಆಟ ಆಡ್ತಿದ್ರಿ ಎಲ್ಲರೂ. ಈ ಮನಿ ಬಿಡೋ ಟೈಮಿಗೆ ಅವ್ರು ಭಾಳ ಕ್ಲೋಸ್ ಆಗಿದ್ರು.
मम्मी आता बी यायला लागलाय बघ, आमच्या मागे जायला लागलाय.
ನಾವು ಆ ಕಡೆ ಹೋದ್ವಿ. ಈಗೆಲ್ಲ ದೊಡ್ಡವರಾಗ್ಯಾರ.
मम्मा आपल्या मागं नाही. मम्मी आपल्या मागे जायला लागलाय बघ.
ಯೋ ಹ್ಞೂ ಯಾ ಯತ್ನೆ ಬಗ್ ನಿಖಿತಾ ಅವರು ಬರಲಿ, ವರ್ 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 ಆಯ್ತಾ.
कुठं दिसली नाही.
ಸೊ ಇವಾಗ ನಾವು ಬ್ಲೌಸ್ ಅಂಗಡಿ ಹೋಗೋಣ ಬರ್ರಿ. ಪೆಟ್ರೋಲು ಇಟ್ಟಲ್ಲೇ ಹೋಗೈತೆ ನೋಡ್ರಿ.
इथं इथं दोन कुत्रे.
ಅವತ್ತ ರೊಕ್ಕ ಪೆಟ್ರೋಲ್ ಹಾಕ್ಸ್ಕೊಂಬಂದು ಅಲ್ಲೇ ಇಟ್ಟಿನಿ ರೀ. ಒಳ್ಳೆ ನಡ್ಕೋತ ಹೋಗಿವಿ, ನಮ್ಮ ಅತ್ತೆಯರ್ಗ ರಿಕ್ಷಾಲೆ ಹೋಗಿವಿ. ಏನು ಮಾಡಲ್ಲ ಅವ ಹಂಗ್ಯಾಕ?
ಆ ಕಡೆ ಹೋದ್ರಕತ್ತಾವ. ಸೊ ಪೆಟ್ರೋಲ್ ಖಾಲಿ ಆಗೈತೆ, ಮನೆ ತನಕ ಹೋಗಲ್ರಿ ಅದು. ಹಾಗಾಗಿ ಮತ್ತೆ ಇವಾಗ ಇದಕ್ಕೆ ಹೋಗ್ತೀವಿ. ಏನಂದ್ರೆ ಬ್ಲೌಸ್ ತೊಗೊಂಡು ರಿಟರ್ನ್ ಹೋಗಾಗ ವೈರ್ ಏನತ್ತನ್ರಿ ನಮ್ಮ ಐದ್ನ ಶುಭಮ್ ಇದ್ದ, ಅವನಿಗೆ ತೋರಿಸಿದ್ನ್ಯಾ. ಇಟ್ಟಲ್ಲೂ ಒಮ್ಮೊಮ್ಮೆ ಹೋಗ್ತದಂತ್ರಿ, ಖಾಲಿ ಆಗ್ತದಂತ ಪೆಟ್ರೋಲ. ನನಗಂತೂ ಗೊತ್ತಿರಲಿಲ್ಲ. ಹಿಂಗಾದ್ರೆ ಹೆಂಗಪ್ಪ ಅಂದೆ ನಾನು. ನಾನು ಕಣ್ ಏನಂತೀರಿ, ಕಂಜೂಸ್ತನ ಮಾಡಿ ಒಂದೂರ ಇಪ್ಪತ್ತು ರೂಪಾಯ್ದೇನು ಎಷ್ಟು ಹಾಕ್ಸಿದ್ದೆ.
घरी घेऊन जायचं होतं मम्मा, मला त्या कुत्र्याला घरी घेऊन जायचं होतं.
ಏನ?
मला त्या कुत्र्याला घरी घेऊन जायचं होतं.
ಕಚ್ರಾ?
कुत्र.
ಕೂತ್ರ. ಆಯ್ತು ಆಯ್ತು.